ಫ್ರೆಂಡ್ಸ್, ನಮಸ್ಕಾರ. ಹಾಗೆ welcome to my channel Rohini workshop. ನಾನು ನಿಮ್ಮ ಪ್ರೀತಿಯ ರೋಹಿಣಿ. ಇವತ್ತು ಚಂದ್ರಗ್ರಹಣದ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಲೈವಲ್ಲೇ ನಿಂತಿದ್ದೀನಿ ಅಂತಲೇ ಹೇಳ್ಬೋದು. ಒಂದು ನಿಮಿಷ, ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ. ಒಂದು ನಿಮಿಷ, ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಲೈವಲ್ಲಿ ಹೇಗೆ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಹಾಂ, ಈಗ ಸ್ಟಾರ್ಟ್ ಆಗಿ ಒಂದು 5-10 ನಿಮಿಷ ಆಗಿದೆ. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ.
8 ನಿಮಿಷ ಆಯಿತು.
ನೋಡಿ ಸ್ನೇಹಿತರೆ, ಚಂದ್ರಗ್ರಹಣದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ನೋಡಿ, ಎಲ್ಲ ಯಾರಿಗೆ ಗೊತ್ತಿಲ್ಲ ಅವರು ತಿಳ್ಕೊಳ್ಳಿ, ಗೊತ್ತಿರೋರು ಗೊತ್ತಿಲ್ಲದೇ ಇದ್ದರೂ ಗೊತ್ತಿರೋರು ಕೂಡ ತಿಳ್ಕೊಳ್ಳಿ ಅಂತ ಹೇಳ್ತಾಯಿದ್ದೀನಿ. ಚಂದ್ರಗ್ರಹಣ ಅಂದರೆ ರಕ್ತಚಂದ್ರ, ಬ್ಲಡ್ ಮೂನ್ ಅಂತ ಎಂಬುದು ಸಂಪೂರ್ಣ ಚಂದ್ರಗ್ರಹದ ಸಮಯದಲ್ಲಿ ಉಂಟಾಗುವ ಒಂದು ವಿದ್ಯಮಾನ. ಅದು ಚಂದ್ರನು ಭೂಮಿಯ ನೆರಳಿನ ಮೂಲಕ ಹಾದು ಹೋಗುವ ಕೆಂಪು ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತದೆ. ಭೂಮಿಯ ವಾತಾವರಣದಲ್ಲಿನ ಗಾಳಿ, ಧೂಳು ಮತ್ತು ಹೊಗೆಯ ಕಣಗಳಿಂದ ಸೂರ್ಯನ ಬೆಳಕು ಚದುರಿದಾಗ ಕೆಂಪು ಬಣ್ಣದ ಬೆಳಕು ಚಂದ್ರನ ಮೇಲೆ ಬೀಳುವುದರಿಂದ ಹೀಗೆ ಸಂಭವಿಸುತ್ತದೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಚಂದ್ರಗ್ರಹಣದ ಏನು ಉದ್ದೇಶ ಅಂತ ಅರ್ಥ ಆಯ್ತಾ? ಯಾಕೆ ಹೇಳ್ತಾ ಇದ್ದೀನಿ ವಿವರ ಅಂತಂದರೆ, ರಾತ್ರಿ ಎಷ್ಟೊಂದೆಲ್ಲ ಈ ಜನ ಹೇಳಿದ್ರು ನಾನು ಲೈವ್ ಮಾಡಬೇಕಾದ್ರೆ. ಸೊ ಅದರಾಗಿ ಇದನ್ನು ನಾನು ನಿಮಗೆ ಕ್ಲಾರಿಫಿಕೇಷನ್ ಕೊಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಇಲ್ಲಿ ಇದನ್ನು ರಿಲೀಸ್ ಸ್ಕ್ಯಾಟರಿಂಗ್ ಎನ್ನುತ್ತಾರೆ. ರಕ್ತ ಚಂದ್ರಗ್ರಹಣ ರಚನೆ ಹೇಗಾಗುತ್ತದೆ ಅಂದರೆ, ಸಂಪೂರ್ಣ ಚಂದ್ರಗ್ರಹಣ ಭೂಮಿ, ಸೂರ್ಯ ಮತ್ತು ಚಂದ್ರ ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸೋದು ಅಂತಲೇ ಹೇಳಬಹುದು. ಇದನ್ನು ಆ್ಯಕ್ಚುಲಿ ಲೈವಲ್ಲಿ ಹೇಳಿದ್ರು ಯಾರೋ ರಾತ್ರಿ. ಸೊ ನೈಸ್ ನೈಸ್. ಹಾಗೆಯೇ ಈ ಸಮಯದಲ್ಲಿ ಭೂಮಿಯು ಸೂರ್ಯನಿಂದ ಬರುವ ಬೆಳಕನ್ನು ತಡೆಯುತ್ತದೆ ಮತ್ತು ಚಂದ್ರನು ಭೂಮಿಯ ನೆರಳಿನ ಮೂಲಕ ಹಾದು ಹೋಗುತ್ತದೆ. ವಾತಾವರಣದಲ್ಲಿ ಸಣ್ಣ ಕಣಗಳಿಂದ ಸೂರ್ಯನ ಬೆಳಕು ಚದುರಿ ಹೋಗುತ್ತದೆ. ನೀಲಿ ಬಣ್ಣದ ಬೆಳಕು ವಾತಾವರಣದಲ್ಲಿ ಹೆಚ್ಚು ಚದುರಿ ಹೋಗುತ್ತದೆ. ಆದರೆ ಕೆಂಪು ಬಣ್ಣದ ಬೆಳಕು ಭೂಮಿಯ ವಾತಾವರಣದ ಮೂಲಕ ಹಾದು ಹೋಗಿ ಚಂದ್ರನತ್ತ ತಲುಪುತ್ತದೆ. ಇದರಿಂದ ಇದನ್ನು ಕೆಂಪು ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತದೆ ಚಂದ್ರ. ಈ ಪ್ರಕ್ರಿಯೆಯಿಂದಾಗಿ ಚಂದ್ರನು ಗಾಢ ಕೆಂಪು ಅಥವಾ ತಾಮ್ರದ ಬಣ್ಣದಲ್ಲಿ ಕಾಣುತ್ತದೆ. ವಾತಾವರಣದಲ್ಲಿರುವ ಧೂಳು ಮತ್ತು ಹೊಗೆಯ ಪ್ರಮಾಣವನ್ನು ಅವಲಂಬಿಸಿ ಚಂದ್ರ ಕೆಂಪು ಬಣ್ಣದ ಗಾಢತೆಯು ಬದಲಾಗುತ್ತದೆ.
ಈ ವಿದ್ಯಮಾನವು 19ನೇ ಶತಮಾನದ ಬ್ರಿಟಿಷ್ ನೊಬೆಲ್ ಪ್ರಶಸ್ತಿ ವಿಜೇತ John William Strutt Lord Rayleigh ವಿವರಿಸಿದ್ದರು ಅದನ್ನು. ಇವಾಗ ನಾನು ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನು ಅಂತಂದರೆ, ಚಂದ್ರಗ್ರಹಣ ಈ ಥರ ಟೈಮಲ್ಲಿ ತ್ರಿವೇಣಿ ಸಂಗಮದಲ್ಲಿ ಹೋಗ್ಬಿಟ್ಟು ಏನಾದರೂ ಪಾಸಿಟಿವ್ ಎನರ್ಜಿ ಸಿಗಬೇಕು ಅಂತ ಹೇಳಿದ್ರೆ ನೀರಲ್ಲಿ, ತ್ರಿವೇಣಿ ಸಂಗಮ ನೀರಲ್ಲಿ ಮುಳುಗೆದ್ದು ಜಪಗಳನ್ನ, ದೇವ್ರ ಜಪಗಳನ್ನ ಮಾಡ್ತಾರೆ. ಹಾಗೆ ಹಿಂದಿನ ಕಾಲದ ದೇವಸ್ಥಾನಗಳಲ್ಲಿ ಶಕ್ತಿ ಬರಬೇಕು, ಏನಾದರೂ ನೆಗೆಟಿವ್ ಎನರ್ಜಿ ದೇವಸ್ಥಾನಗಳಲ್ಲಿ ಇದೆ ಅಂತ ಅಂದರೆ ಹೋಮ ಹವನ ದೇವ್ರ ಜಪ ಈ ಟೈಮಲ್ಲಿ ರಕ್ತ ಚಂದ್ರಗ್ರಹಣ ಅಂತ ಟೈಮಲ್ಲಿ ಆ ಹೋಮ ಹವನ ಮಾಡಿದ್ರೆ ಪಾಸಿಟಿವ್ ಎನರ್ಜಿಗಳು ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದು ಕೂಡ ಮಾಡ್ತಾರೆ. ಹಿಂದಿನವರು ನಂಬಿಕೊಂಡಿರುವಂತಹ ಇದು ಚಂದ್ರಗ್ರಹಣದಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ತಪಸ್ಸು ಮಾಡೋದ್ರಿಂದ, ಹೋಮ ಮಾಡೋದ್ರಿಂದ ನಾವು ಅಂದ್ಕೊಂಡಿರುವಂತಹ ಶಕ್ತಿ ಎನರ್ಜಿಗಳು ಬರುತ್ತೆ ಅಂತ ಹೇಳ್ಬಿಟ್ಟು ತಪಸ್ಸು ಶಕ್ತಿಗಳನ್ನು ಕೂಡ ಮಾಡಿದ್ದಾರೆ. ಹಾಗೆ ಹೋಮ ಹವನ ದೇವ್ರ ಜಪ ಕೂಡ ಮಾಡ್ತಾರೆ. Because ನಾವು ಕೂಡ ದೇವ್ರ ಜಪನ ಮಾಡಿದ್ದೀವಿ ನಿನ್ನೆ. ಅದರಿಂದ ಒಳ್ಳೆ ಪಾಸಿಟಿವ್ ಎನರ್ಜಿ ಬರಲಿ ಮನುಷ್ಯನಿಗೆ ಅಂತ, ಒಳ್ಳೆಯ ರೀತಿ ಇರಲಿ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ದೇವಸ್ಥಾನದಲ್ಲಿ ಹೋಮ ಹವನ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿಗಳು ಬರ್ತವೆ. ಹಾಗೆ ತಣ್ಣೀರಿನಲ್ಲಿ ಸ್ನಾನ ಮಾಡಿ ಜಪ ಮಾಡೋದ್ರಿಂದ ನಮ್ಮ ದೇಹಕ್ಕೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಇನ್ನೊಂದು ಹೇಳಿದ್ದೀರ, ಚಂದ್ರಗ್ರಹಣ ಟೈಮಲ್ಲಿ ಊಟ ಮಾಡಬಾರ್ದು ಅಂತ ಅಂತಾರೆ, ಅದು ಮೂಢನಂಬಿಕೆ ಅಂತ ಹೇಳ್ತಾರೆ ಅಂತ. ಬಟ್ ಅದು ಮೂಢನಂಬಿಕೆ ಅಲ್ಲ. ಏನು ಕೇಳ್ತಾರೆ ಅಂದರೆ, ಚಂದ್ರಗ್ರಹಣ ಆಗಬೇಕಾದ್ರೆ ಅಥವಾ ಲೇಟ್ ನೈಟ್ ಆಗಿರುತ್ತೆ, ನಮಗೆ ಜೀರ್ಣಕ್ರಿಯೆ ಚೆನ್ನಾಗಿ ಆಗಲ್ಲ ಅನ್ನೋದಕ್ಕೋಸ್ಕರ ಲೇಟ್ ನೈಟ್ ಊಟ ಮಾಡಬೇಡಿ ಅಂತ ಹೇಳ್ತಾರೆ. ನೋಡಿ, ನಾನು ನಿಮ್ಮ ಮುಂದೆ ಪೂರ್ಣವಾದ ಚಂದ್ರಗ್ರಹಣದ ವಿಡಿಯೋನ ಇಟ್ಟಿದ್ದೀನಿ. ಕೊನೆಯಲ್ಲಿ ನಮ್ಮ ಚಂದ್ರ ಪೂರ್ತಿಯಾಗಿ ಬಿಳಿ ಆಗ್ತಾ ಬರ್ತಿದ್ದಾನೆ. ನನಗೆ ತುಂಬ ಅಲ್ಲಿ ಹೊರಗಡೆ ಕೂರ್ಲಿಕ್ಕೆ ಆಗಲಿಲ್ಲ, ಅದರಿಂದ ಒಳಗಡೆ ಬಂದ್ಬಿಟ್ಟೆ ಅಂತಲೇ ಹೇಳ್ಬೋದು. ತುಂಬ ಕೋಲ್ಡ್ ಇತ್ತು. ಇಷ್ಟು ಸಮಯ ನೀವು ನೋಡಿದ್ದೀರಾ, ನೋಡಿ, ಹಾಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.